ಬೇಗ ಬೇಗ ಬುತ್ತಿ ಹೊತ್ಕೊಂಡು ಹೋಗ್ಬೇಕಪ್ಪ, ಇಲ್ಲಾಂದ್ರೆ ನನ್ನ ಗಂಡ ಅಷ್ಟೇನೆ. ಹ್ಮ್ ಛೇ, ನನಗಂತೂ ಆರಾಮಾಗಿ ಮಹಾರಾಣಿ ಥರ ಮನೇಲಿ ಇರಬೇಕು ಅಂತ ಅನ್ಸುತ್ತೆ. ಆದ್ರೆ ಏನು ಮಾಡೋದು, ನಮ್ಮ ಅತ್ತೆ ಒಬ್ಳು ಥೂ, ಅಮ್ಮಕ್ಕಿ ಯಾವಾಗ ಸಾಯ್ತೋ ಮಂಗಾಗುತ್ತೆ. ಹ್ಞೂ, ಅದಕ್ಕೆ ಒಂದು ದೊಡ್ಡ ರೋಗನೂ ಬರಲ್ಲ. ಹ್ಞೂ, ಏನಾರ ರೋಗ ಬಂದ್ರೆ ಹಂಗೆ ಅತ್ಲಾಗೆ ಎಸೆ ಎಟ್ಕೊಂಬತ್ತೆ ಅಂತಂದ್ರೆ ಒಂದು ರೋಗನೂ ಬರಲ್ಲ. ಘನವಾಗೈತೆ, ಘನವಾಗಿ ಮೂರೊತ್ತೂ ಒಂದೊಂದು ಮುದ್ದೆ ಕಡ್ದು ಗುಂಡು ಕಲ್ಲಿದ್ದಂಗೆ ಇದ್ದಾಳೆ ನಮ್ಮ ಅತ್ತೆ. ಹಾಂ, ಓ ರಾಣಿ, ಏನೇ ಇವತ್ತು ಬುತ್ತಿ ಹೊತ್ಕೊಂಡು ಹೋಗ್ತಾ ಇದ್ಯಾ? ಏನ್ ಮಾಡ್ತಾ ಇದ್ರು ಹೊಲ್ದ ಕೂಲಿಯರು? ಅಯ್ಯೋ, ಇವಳು ಬೇರೆ ಬಂದಲ್ಲಪ್ಪ, ಮಾತಾಡ್ತಾರೆ ನನಗೆ ಮಾತಾಡಂಗಾಗುತ್ತೆ. ಮಾತಾಡ್ದಂಗೆ ಸುಮ್ಮನೆ ಹೋಗೋದೇ ಒಳ್ಳೇದು ಅನ್ಸುತ್ತೆ. ಸುಮ್ಮನೆ ಅವಳು ಅದು ಇದು ಅಂತ ಹೇಳ್ತಾ ಕುಕ್ಕಂತಾಳೆ, ನನಗೆ ಕೇಳೋಣ ಅನ್ಸುತ್ತೆ. ತಿರ್ಗಾ ಆಮೇಲೆ ಅವತ್ತಾದಂಗಾದ್ರೆ ಬೇಡಪ್ಪ ಸವಾಸ, ಸುಮ್ಮನೆ ಹೋಗೋಣ ಮಾತಾಡ್ದಂಗೆ. ಇದೇನಿದು ಈ ರಾಣಿ ಹಿಂಗ್ ಹೋಗ್ತಾ ಇದ್ದಾಳಲ್ಲ, ಮಾತಾಡ್ಸಿರು ಮಾತಾಡ್ದಂಗೆ. ಏ ರಾಣಿ, ರಾಣಿ ನಿಂತ್ಕೊಳ್ಳೆ, ಯಾಕೆ ಮಾತಾಡ್ಸಿರು ಮಾತಾಡ್ದಂಗೆ ಹೋಗ್ತಾ ಇದ್ಯಾ? ನಾನೇನೇ ಮಾಡಿದೆ ಮಾತಾಡ್ತೀರಂತದ್ದ? ಅಯ್ಯೋ, ನೀನ್ ಮಾತಾಡ್ತೀಯ, ಬಾ ಮನೆ ಹತ್ರ ಅಂತ ಹೋಗೋಣ ಅಂತೀಯ. ಯಾಕೆ ಬೇಕಮ್ಮ ಸವಾಸ, ಬೇಡ, ಅವತ್ತಾಗಿರೋದೇ ಸಾಕು. ಅದಕ್ಕೆ ನಾನು ಮಾತಾಡಿದ್ರೆ ಆಮೇಲೆ ನೀನೇನಾದ್ರೂ ಒಂದು ಹೇಳ್ತಾ ಕುಕ್ಕಂತೀಯ, ನನಗೆ ಕೇಳಬೇಕು ಅನ್ಸುತ್ತೆ. ಅದಕ್ಕೆ ಬೇಡ, ಹೋಗ್ತೀನಿ ಬಿಡು. ಹ್ಮ್, ಹೋಗ್ ನಿನ್ ಪಾಡಿ ನೀನು, ನಾನು ಮಾತಾಡ್ಸಕ್ ಹೋಗ್ಬೇಡ ನೀನು. ಅಯ್ಯೋ, ಅದಕ್ಕೆ ಯಾಕೆ ಎದ್ರಕಂತೀಯ? ನಾನೇನು ನಿನ್ನ ಅಂತ ಕರ್ಕೊಂಡು ಹೋಗಲ್ಲ ತಗ. ಹಾ, ಏನೋ ಅವತ್ತೊಂದ್ ದಿವಸ ಕರ್ಕೊಂಡು ಹೋದೆ ಅಷ್ಟೇನೆ, ಬಾರಿ ಅಂತನ ದಿನ ಕರ್ಕೊಂಡು ಹೋಗಕ್ಕಾಗುತ್ತಾ? ಹಾ, ಒಂದ್ಸಲ ಮಾಡಿದ್ಮೇಲೆ ಪದೇ ಪದೇ ಅದೇ ತಪ್ಪು ಮಾಡಕ್ಕಾಗುತ್ತೇನೆ ರಾಣಿ? ಅಯ್ಯೋ, ಮಕ ನೋಡಿದ್ರೆ ಮಾತಾಡ್ಸು. ಏನ್ ನಾನೇನೇನ್ ಬೇರೆಯವಳಲ್ಲ. ಏ ನೀನು ಒಳ್ಳೆ ನಿಮ್ಮ ಅತ್ತೆ ಆಡ್ದಂಗೆ ಆಡ್ತೀಯಲ್ಲ. ಆಯ್ತಾಯ್ತು, ಬತ್ತೀನಿ ನಾನು, ಬುತ್ತಿ ಹೊತ್ಕೊಂಡು ಹೋಗ್ಬೇಕು, ಹೋಗ್ತೀನಿ. ಇನ್ನೊಂದ್ಸಲ ಯಾವಾಗಾದ್ರೂ ಸಿಕ್ತಾಗ ಮಾತಾಡೋಣ. ಅಯ್ಯೋ ರಾಣಿ, ನಿನ್ಗೊಂದು ಏನೋ ಒಂದು ವಿಷಯ ಹೇಳ್ಬೇಕು ಕಣಿ. ಅದು ವಿಷಯನ? ಹ್ಞೂ ಕಣಿ, ಒಂದು ವಿಷಯ. ಅದೇನು ಗೊತ್ತಾ? ಏನೇ ಅದು? ಈಗ ತಾನೇ ನಾನು ಮಾತಾಡ್ತಿರೋ ಮಾತಾಡ್ದಂಗೆ ಹೋಗ್ತಿದ್ದೆ, ಈಗ ನೋಡಿ ಬಾಯ್ ಬಿಡ್ತಾ ಇದ್ಯಾ, ಏನೇ ಅದು ಅಂತನ? ಹಾ, ಹೋಗು, ಏನು ನನ್ನೇನು ಕೇಳಬೇಡ. ಅಯ್ಯೋ ಅಯ್ಯೋ, ತಪ್ಪಾಯ್ತು ಕಣೆ ಶಿಲ್ಪ. ಅದೇನು ಹೇಳಿ? ಏನೂ ಇಲ್ಲ, ಸೇಳಿಗೆ ಏನೋ ಒಂದು ಗತಿ ಕಾಣಿಸ್ಬೇಕು ಅಂತ ಒಂದು ಪ್ಲಾನ್ ಮಾಡ್ಕೊಂಡಿದ್ದೀನಿ. ಇವಾಗ ಬೇಡ, ಅದನ್ನ ಹೇಳಕ್ಕೆ ಟೈಮ್ ಆಗ್ಬಿಡುತ್ತೆ, ಬುತ್ತಿ ಹೊತ್ಕೊಂಡಿದ್ಯಾ. ಮೊದ್ಲೇ ನಿನ್ ಗಂಡ ಕೋಪಿಷ್ಟ, ಅವಾಗ ಬೇರೆ ಹೇಳಿದ್ರೆ ನಿಮ್ಮ ಮತ್ತೆ ನಿನ್ ಗಂಡ. ಈಗ ಹೇಳೋದ್ ಬೇಡ, ಆಮೇಲೆ ಬಾ ಒಂದ್ಸಲ ಬಿಡು ಮಾಡ್ಕೊಂಡು ಕೆಲಸ ಎಲ್ಲ ಮುಗಿದ್ಮೇಲೆ ಆಮೇಲೆ ಹೇಳ್ತೀನಿ. ಹ್ಞೂ, ಹೋಗು ಹೋಗು. ಹ್ಞೂ, ನಾನು ಮನೆಗೆ ಹೋಗಿ ಚಿಕನ್ ಸಾರು ಮಾಡಿದ್ದೀನಿ, ಊಟ ಮಾಡಬೇಕು. ಹ್ಞೂ, ಸೇಳಿನೂ ಬಂದಿರ್ತಾಳೆ ಅನ್ಸುತ್ತೆ, ಇನ್ನೊಂದ್ಸಲ ಹೇಳ್ತೀನಿ, ನೀನು ಹೋಗು. ಅಯ್ಯೋ ಶಿಲ್ಪ, ಶಿಲ್ಪ ಈಗಲೇ ಹೇಳಿದ್ರೆ ಚೆನ್ನಾಗಿರೋದು ಕಣೆ. ಅದು ಏನು ಪ್ಲಾನು ಅಂತನ ನನಗಂತೂ ಏನು ಅಂತ ತಡ್ಕಮಕ್ಕೆ ಆಗ್ತಾ ಇಲ್ಲ, ಕುತೂಹಲನ. ಹ್ಮ್, ಅಯ್ಯೋ ಆಮೇಲೆ ಕುತೂಹಲ ತಡ್ಕಮಕ್ಕಾಗಲ್ಲ ಅಂತ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ನಿನ್ ಗಂಡನ ಹತ್ರ ಆಮೇಲೆ ಜಗಳ ಮಾಡ್ಕೋಬೇಕಾಗುತ್ತೆ. ಹಾ, ಮನೆ ಬಿಟ್ಟು ಕಳಿಸ್ತಾನ ಅವನು ಇನ್ನೊಂದ್ಸಲನ. ಹೋಗು, ಮೊದಲು ನಿನ್ ಸಂಸಾರ ಉಳಿಸ್ಕೊ, ಆಮೇಲೆ ನಾನು ಹೇಳ್ತೀನಿ. ಹೌದೌದು, ಅದು ಮುಖ್ಯ. ಸರಿ ಆಯ್ತು, ನಾನು ಹೋಗಿ ಬುತ್ತಿ ಕೊಟ್ಟು ಬರ್ತೀನಿ. ಅಯ್ಯೋ ರಾಣಿ ರಾಣಿ, ನನ್ನ ಜೊತೆ ನೀನು ಮಾತಾಡದೆ ಇರಕ್ಕೆ ಸಾಧ್ಯನೇ ಇಲ್ಲ ಬಿಡು. ಹೋಗು ಪಾಪ, ನೀನ್ ನೋಡಿದ್ರೆ ಅಯ್ಯೋ ಅನ್ಸುತ್ತೆ. ನಿನ್ ಗಂಡ ಅಂತನು ಏನು ನನ್ನ ಜೊತೆಗೆ ಸೇರ್ಸ್ಬಿಟ್ಟು ಸೇರ್ಬಿಟ್ರೆ ಕೆಟ್ಟೋಗ್ತಾಳೇನೋ ಮಂಗೆ, ಅವಳ ಜೊತೆಗೆ ಸೇರ್ಬೇಡ ಮಾತಾಡ್ಸ್ಬೇಡ ಅಂತ ಹೇಳ್ತಾನೆ. ಹಾ, ಅವಳಂತೂ ಆ ಮುದ್ಕಿ, ಅವಳದೊಂದು ಕಾಟ. ಈ ರಾಣಿ ಸಾವುಕಾರರ ಮನೆ ಸೊಸೆ ಆದ್ರೂನು ಹಾ, ಇವಳು ಒಂಥರ ನನ್ನ ಥರನೇ ಕೂಲಿ ಮಾಡ್ಕೊಂಡು ತಿಮ್ಮಾಳಿದ್ದಂಗಿದ್ದಾಳೆ. ಹ್ಮ್, ಅವಳ ಕತೆ ಬಿಟ್ಟಾಕಿ ಇವಾಗ ಮೊದಲು ಸೇಳಿನ ಇವತ್ತು ಕಳ್ತನ ಮಾಡಕ್ಕೆ ಕರ್ಕೊಂಡು ಹೋಗ್ಬೇಕು. ಇವತ್ತು ಕೋಳಿ ಸಾರು ಮಾಡಿದೀನಿ, ಕೋಳಿ ಸಾರು ಮಾಡಿ ಉಂಬಕ್ಕಿಕ್ಕಿ ನೈಸಾಗಿ ಮಾತಾಡಿ ಇವತ್ತು ಹೆಂಗಾದ್ರೂ ಮಾಡಿ ಅವಳನ್ನ ಕರ್ಕೊಂಡು ಹೋಗ್ಬೇಕು. ಹ್ಮ್ ಇಷ್ಟೊತ್ತಿಗೆ ಬಂದಿರ್ತಾಳೇನೋ ನೋಡೋಣ, ಹೋಗಿ ಮಂತಕ್ ಹೋಗಿ. ಸೇಳಿ ಇನ್ನ ಬಂದಿಲ್ವಲ್ಲ? ಹ್ಮ್ ಈಗ್ಲೂ ಆಗ್ಲೋ ಬರ್ತಾಳೆ ಅನ್ಸುತ್ತೆ. ಒದ್ದೇನೋ ಸಾರುನು ತಟ್ಟೆಗಿಟ್ಟು ಊಟಕ್ಕೆ ರೆಡಿ ಮಾಡೋಣ. ಹ್ಮ್ ಹೊಟ್ಟೆ ಬೇರೆ ಹಸ್ತೈತೆ. ಈ ಶಿಲ್ಪ ಅಡುಗೆ ಮಾಡ್ಯವಳೋ ಇಲ್ವೋ ಇನ್ನಾನ? ಹ್ಮ್ ಶಿಲ್ಪ ಶಿಲ್ಪ ಶಿಲ್ಪ, ಓ ಸೇಳಿ ಅಕ್ಕ ಬಂದ್ಯಾ? ಬಾ, ನಿನ್ಗೋಸ್ಕರನೇ ಕಾಯ್ತಾ ಇದ್ದೆ, ಯಾವಾಗ ಬರ್ತೀಯೋ ಅಂತನ. ನನಗೋಸ್ಕರ ಕಾಯ್ತಿದ್ದ ನೀನು? ಯಾಕೆ, ಏನ್ ವಿಷಯ? ಏನೂ ಇಲ್ಲ, ಇವತ್ತು ಕೋಳಿ ಸಾರು ಮಾಡಿದ್ದೆ, ಅದಕ್ಕೆ ಊಟಕ್ಕೆ ಯಾವಾಗ ಬರ್ತೀಯೋ, ಇಬ್ರು ಕೂತ್ಕೊಂಡು ಊಟ ಮಾಡೋಣ ಅಂತ ಕಾಯ್ತಿದ್ದೆ. ಹಾ ಹಾ ಏನು ಕೋಳಿ ಸಾರು ಮಾಡಿದ್ಯಾ ಇವತ್ತು? ಹಾ ಅಯ್ಯೋ ಅಯ್ಯೋ ಅಯ್ಯೋ, ಕೋಳಿ ಸಾರನ್ನ ಉಂಡು ಎಷ್ಟು ದಿನ ಆಗಿತ್ತೆ ಶಿಲ್ಪ. ಹಾ ನನ್ಗಂತೂ ಕೋಳಿ ಸಾರನ್ನ ಯಾವಾಗ ಉಂಬ್ತೀನೋ ಅನ್ನಿಸ್ತಿತ್ತು. ಸದ್ಯ ನೀನಾದ್ರೂ ಮಾಡಿದ್ಯಲ್ಲ. ಗೊತ್ತಿತ್ತು ನಿನಗೆ ಕೋಳಿ ಸಾರು ಅಂದ್ರೆ ತುಂಬಾ ಇಷ್ಟ ಅಂತನ, ಅದಕ್ಕೆ ನಾನೇ ಕೋಳಿ ಕಟ್ ಮಾಡಿಸ್ಕೊಂಬಂದು ಕೋಳಿ ಸಾರು ಮಾಡಿದೀನಿ. ಮಸಾಲೆ ಅರ್ದು ಮುದ್ದೆ ಸಾರು ಎಲ್ಲ ಆಗಿದೆ. ಬಿಸಿ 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 ಇದ್ದಂಗೆನೆ ಊಟ ಮಾಡ್ಬೇಕು. ಅದಕ್ಕೆ ತಟ್ಟಿಗೆ ಹಾಕೋಣ ಅಂತ ಒಳಕ್ ಹೋದೆ, ಅಷ್ಟರಲ್ಲಿ ನೀನು ಬಂದೆ ನೋಡು. ಹ್ಮ್ ಕೂತ್ಕೋ. ಏನ್ ಶಿಲ್ಪ ಇಷ್ಟೊಂದು ಉಪಚಾರ ಮಾಡ್ತಾ ಇದೆಯಾ ನನಗೆ? ಹಾ ಏನ್ ಸಮಾಚಾರ? ನಿನ್ಗೇನಾದ್ರೂ ದುಡ್ಡು ಗಿಡ್ ಬೇಕಾ? ಕೇಳು ಕೊಡ್ತೀನಿ, ಪರವಾಗಿಲ್ಲ. ಅಯ್ಯೋ ದುಡ್ಡು ಬೇಕಂದ್ರೆ ನಾನು ನಿನ್ ಕೇಳ್ತೀನಿ, ನೀನ್ ನಮ್ಮ ಅಕ್ಕ ಇದ್ದಂಗಲ್ವಾ? ಹಾ ಕೇ ನಿನ್ ಕೇಳ್ದೆ ಇನ್ಯಾರನ್ನ ಕೇಳಿ ಹೇಳು? ದುಡ್ಡೆಲ್ಲ ನನಗೆ ಬೇಕಾಗಿರೋದು. ಹಾ ಏನೂ ಇಲ್ಲ, ಕೂತ್ಕೋ, ಮೊದ್ಲು ಊಟ ಮಾಡ್ತಾನ ಮಾತಾಡೋಣ. ಹ್ಮ್ ಹೌದಾ, ಸರಿ ಆಯ್ತು, ಹೋಗು ಇಟ್ಕೊಂಬರೋಗು, ನನಗೂ ಹೊಟ್ಟೆ ಹಸಿತೈತೆ, ಊಟ ಮಾಡ್ಬೇಕು, ಹೋಗು ಊಟ ಮಾಡ್ಕೊಂಡೆ ಮಾತಾಡೋಣ ಅದೇನು ಅಂತಾನ. ಸರಿ ಸರಿ ಆಯ್ತು, ಕೂತ್ಕೋ ಇಲ್ಲೇನೆ ಇಟ್ಕೊಂಬತ್ತೀನಿ. ಏನ್ ಶಿಲ್ಪ ಇಷ್ಟೊಂದು ಸಂಭ್ರಮ ಪಡ್ತಾಳೆ, ಏನ್ ವಿಷಯ ಇರ್ಬೋದು? ಹಾ ಏನಾದ್ರೂ ಆಗ್ಲಿ, ಮೊದಲು ಕೋಳಿ ಸಾರನ್ನ ಉಂಬನ, ಹೊಟ್ಟೆ ಹಸ್ತೈತಿ, ಹೊಟ್ಟೆ ಹಸ್ಕೊಂಡು ಇರಬಾರ್ದು ಜಾಸ್ತಿ ಹೊತ್ತು. ಹ್ಮ್ ತಗೋ ಸೆಳಿ ಅಕ್ಕ, ಊಟ ಮಾಡು. ನೀನು ಕುಕ್ಕ ಶಿಲ್ಪ, ಇಲ್ಲೇನೆ ಕುಕ್ಕೊಂಡು ಮಾತಾಡೋಣ, ಮಾತಾಡ್ಕೊಂಡು ಊಟ ಮಾಡೋಣ. ಕುಕ್ಕ, ನನಗೋಸ್ಕರ ನೀನು ಹಾ ಕೋಳಿ ಸಾರು ಮಾಡಿದ್ಯಾ? ಹಾ ಎಷ್ಟು ಪ್ರೀತಿ ನನ್ನ ಮೇಲೆ. ಅಯ್ಯೋ ನನಗೆ ಇನ್ಯಾರಿದ್ದಾರೆ ಹೇಳು ತವ್ರ ಮನೆಗೆ? ಬಿಡ್ಕಮಲ್ಲ ನಮ್ಮಪ್ಪ. ಇನ್ನ ಇಲ್ಲ, ಮಾವಾರು ನಮ್ಮ ಅತ್ತೆ ಇದ್ದಾರೆ, ಅವ್ರ ಮನೆಗೆ ಹೋಗಂಗಿಲ್ಲ. ಹಾ ಏನೋ ತಾನೇನೋ ಮಾಡಬಾರ್ದು ಮಾಡಿದೀನಿ ಏನೋ ನಂಗೆ. ಇನ್ನ ನನಗೆ ನಿನ್ ಬಿಟ್ರೆ ಇನ್ಯಾರಿದ್ದಾರೆ ಹೇಳು? ಅದಕ್ಕೆ ಹಾ ನಾವು ನೀ ನಾನು ನೀವು ಚೆನ್ನಾಗಿರೋಣ ಅಂತ ಅಷ್ಟೇನೆ. ಹಾ ಊಟ ಮಾಡು. ಗಮ್ಮಂತೈತೆ ಕೋಳಿ ಸಾರು. ಹಾ ಚೆನ್ನಾಗಿ ನೆಣ ಇರೋದೇ ತಂದಿದ್ಯಾ ಅನ್ನು. ಹ್ಞೂ ಸೇಳಿ ಅಕ್ಕ, ಹಂಗ ಚೆನ್ನಾಗಿ ನೆಣ ಇರೋದೇ ತಂದೆ, ಹಂಗಾದ್ರೆ ಚೆನ್ನಾಗಿರುತ್ತೆ ರುಚಿ ಅಂತಾನ. ಹ್ಮ್ ಹೌದಾ, ಸರಿ ಆಯ್ತು. ಹೇಳು, ಏನ್ ಸಮಾಚಾರ, ಏನ್ ಬೇಕಾಗಿತ್ತು ನಿನಗೆ? ಅಯ್ಯೋ ಅದು ಏನ್ ಗೊತ್ತಾ, ನನಗೂ ನಮ್ಮ ಮನೆಗೆ ಮನೆ ಕೆಲಸ ಮಾಡಿ ಮಾಡಿ ಸಾಕಾಗ್ಬಿಟ್ಟೈತಿ. ಅಲ್ಲಂತೂ ಅವ್ರ ಹತ್ರ ಬೈಸ್ಕೊಂಡು ಮಾಡಕ್ಕಾಗಲ್ಲ ಕಣಕ್ಕ ಕೆಲಸನ. ಹೌದಾ, ಮತ್ತೆ ಇನ್ನೇನ್ ಮಾಡ್ಬೇಕು ಅಂತಿದ್ಯಾ? ನಿನಗೆ ಕೂಲಿ ಹೋಗಕ್ಕಾಗಲ್ಲ, ಮತ್ತಿನ್ನೇನು ಕೆಲಸ ಮಾಡ್ತೀನಿ ನೀನು? ಮನೆ ಕೆಲಸ ಮಾಡೋದು ಬಿಟ್ಟು ಅಲ್ಲೇ ಚೆನ್ನಾಗಿದೆ ಅಂತ ಹೇಳ್ತಿದ್ದೆ, ಇಷ್ಟು ದಿನ ಹೋಗ್ತಿದ್ದೆ. ಹಾ, ಅವಾಗ ಅವರಾಗಿ ಅವ್ರು ಬೇಡ ಅಂದ್ರೂ ನೀನೇ ಕೈ ಕಾಲು ಹಿಡ್ದು ಬೇಡ್ಕೊಂಡು ಹೋದೆ. ಹಾ, ಈಗೇನಾಯ್ತು? ಅಯ್ಯೋ, ಎಮ್ಮಿದಾಳಲ್ಲ ಪುಟ್ಟಮ್ಮ, ಬಾರಿ ಗಯ್ಯಾಳಿ. ಸೊಸೆನೂ ಅಷ್ಟೇನೆ, ಸೊಸೆ ಅತ್ತೆ ಸೊಸೆ ಸೇರ್ಕೊಂಡು ನನ್ನಂತನು ಅಯ್ಯನಿಸ್ತಾರೆ, ಅದ್ ಮಾಡು ಇದು ಮಾಡು, ಅದ್ ಸರಿ ಇಲ್ಲ ಇದು ಸರಿ ಇಲ್ಲ ಅಂತಾನ. ಅದಕ್ಕೆ ಮನೆ ಕೆಲ್ಸಕ್ಕೆ ಹೋಗ್ದಂಗೆ ನಾನು. ನೀನು ಏನ್ ಮಾಡ್ಬೇಕು ಅಂತಿದೀಯಾ? ಏನೂ ಇಲ್ಲ, ನಿನ್ ಜೊತೆ ನೀನ್ ಕೆಲಸ ಮಾಡ್ತೀಯಲ್ಲ ಅಲ್ಲಿಗೆ ಬರೋಣ ಅಂತ ಮತ್ತೇನ. ಅಂದ್ರೆ ಏನ್ ನಿನ್ ಮಾತಿನ ಅರ್ಥ? ನನ್ ಜೊತೆ ನೀನ್ ಮತ್ತೆ ಬರ್ತೀಯಾ? ಹೌದು, ಅದೇನ್ ಗುಟ್ಟಾಗಿರೋ ವಿಷಯ ಅಲ್ವಲ್ಲ, ಕಳ್ತನ ಮಾಡಕ್ ಹೋಗ್ತೀಯಲ್ಲ, ನಾನು ನಿನ್ ಜೊತೆಗೆ ಬರ್ತೀನಿ. ಒಂದ್ ನನಗೂನು ಹಳೆ ಅನುಭವ ಆಗೈತಲ್ವಾ, ನಾನು ಬಂದು ಬಿಡ್ತೀನಿ ನಿನ್ ಜೊತೆಗೇನೆ ಕೆಲ್ಸಕ್ಕೆ ಹೋಗ, ಅದೇ ಕೆಲ್ಸಕ್ಕೆ ಕಳ್ತನ ಮಾಡಕ್ಕೆ. ಹ್ಮ್, ನಾನು ನೀನು ಇಬ್ರು ಹೋಗೋಣ. ಕಳ್ತನ ಮಾಡಕ? ಅಯ್ಯೋ, ನಾನೇ ಕಳ್ತನ ಮಾಡಕ್ಕೆ ಹೆದರ್ಕೊಂತೀನಿ. ಎಂತದ್ರಾಗೆ ನೀನು ಆಲೇನೆ ಸಿಗಾಕೊಂಡು ಜೈಲಿಗೆ ಹೋಗಿ ಬಂದು ನನ್ನ ಸವಾಸನೆ ಬೇಡ ಹಂಗೆ ಹಿಂಗೆ ಅಂತ ಎಗರಾಡ್ತಿದ್ದಳು, ಮತ್ತೆ ನೀನು ಕಳ್ತನ ಮಾಡಕ್ ಬರ್ತೀಯಾ? ಹಾ, ಏನ್ ಹೇಳ್ತಾ ಇದೀಯ ಶಿಲ್ಪ? ಹೌದು ಅಕ್ಕ, ಹ್ಮ್, ಕಳ್ತನ ನನಗೂ ಆಲೆ ಅಭ್ಯಾಸ ಆಗೈತಲ್ವಾ. ಹೆಂಗೂನು ಏನೋ ಅವಾಗ ಕೆಟ್ಟಗಳಿಗೆ ಸಿಗಾಕೊಂಡ್ಬಿಟ್ಟೆ, ಜೈಲಿಗೆ ಹೋದೆ, ನಿನ್ನ ಹತ್ರನೂ ಜಗಳನೇ ಮಾಡ್ಬಿಟ್ಟೆ. ಆದ್ರೆ ಅದೆಲ್ಲ ತಪ್ಪು ಅಂತ ಈಗ ಅರ್ಥ ಆಗ್ತಿದೆ. ಒಂದ್ಸಲ ಜೈಲಿಗೆ ಹೋಗಿ ಬಂದ್ರೇನೆ ಎಲ್ಲ ನನ್ನ ಅನುಭವ ಆಗೋದಂತ ನೀನ್ ಹೇಳ್ತಿದ್ದಲ್ಲ ಅವಾಗವಾಗ. ಹಾ, ಈಗ ನೋಡೋ ನಿನ್ಗೆ ಅಭ್ಯಾಸ ಆಗೈತೆ, ಸಿಗಾಕೊಂಡ್ರು ಎಲ್ಲಾದ್ರೂ ಯಾರಾದ್ರೂ ಬಂದು ಜಾಮೀನ್ ಕೊಟ್ಟು ಬಿಡಿಸ್ಕೊಂಬರ್ತಾರೆ ಅನ್ನೋ ಧೈರ್ಯ ನಿನಗೆ. ನನಗೂ ಇವಾಗ ಅಂತ ಧೈರ್ಯನೇ ಬಂದೈತೆ. ನಾನು ನಿನ್ ಜೊತೆಗೆ ಬರ್ತೀನಿ, ಕರ್ಕೊಂಡೋಗು. ಹೌದಾ, ನಿಜನ ನೀನ್ ಹೇಳ್ತಾ ಇರೋದು ಶಿಲ್ಪ? ಹೌದು ಸರಿ ಅಕ್ಕ, ನಿಜಾನೇ. ನನಗೆ ಒಂದು ಮನೆ ಗೊತ್ತು, ಆ ಮನೆಗೆ ಹೋದ್ರೆ ಮಸ್ತು ಒಡವೆ ಬಂಗಾರ ದುಡ್ಡು ಎಲ್ಲ ಸಿಗುತ್ತೆ, ನಾವು ಪಕ್ಕ ಸಿಗಾಕಂಬದು ಇಲ್ಲ ಅಲ್ಲಿ. ಹ್ಮ್, ಅದಕ್ಕೆ ಅಲ್ಲಿಗೆ ಹೋಗಣವಾ? ಇವತ್ತು ಇಲ್ಲ ನಾಳೆಗೆ, ಇಲ್ಲ ಇವತ್ತೇ ಹೋಗೋಣ. ಇವತ್ತೇನಾ? ನಿನಗೆ ಗೊತ್ತಿರೋ ಮನೆನಾ? ಯಾವರು ಯಾರವರು? ಅಯ್ಯೋ, ಹೋದ್ಮೇಲೆ ಎಲ್ಲ ಹೇಳ್ತೀನಿ, ಯಾರು ಏನು ಎತ್ತ ಅಂತನ. ನಡಿ ಹೋಗೋಣ. ಹೌದಾ, ನಿಜನ ನೀನು ಹೇಳ್ತಾ ಇರೋದು? ಅಯ್ಯೋ, ನನ್ನ ಮೇಲೆ ಅನುಮಾನನಾ? ನಾನು ಯಾಕೆ ಸುಳ್ಳು ಹೇಳಿ ಹೇಳು? ಹಾ, ನನ್ನ ಮೇಲೆ ನಂಬಿಕೆ ಐತೋ ಇಲ್ವೋ ಹೇಳು? ಅಲ್ಲ, ನಂಬಿಕೆ ಏನೋ ಐತೆ, ಆದ್ರೆ ನೀನು ಅಷ್ಟೆಲ್ಲ ಕಷ್ಟಪಟ್ಟ ಮೇಲೂ ಹಿಂಗೆ ಕಳ್ತನ ಮಾಡಕ್ ಬರ್ತೀನಿ ಅಂದ್ರೆ ನನಗೆ ಯಾಕೋ ಆಶ್ಚರ್ಯ ಆಗ್ತೈತಮ್ಮ. ಅದು ಅದೇನೋ ಹೇಳ್ತಾರಲ್ಲ, ತಣ್ಣೀರ್ ಐಕಂಡಂಗೆ ಒಂದ್ ದಿನ್ಗೆ ಒಂದ್ ಚೊಂಬು ಒಯ್ಕೆ ಮತ್ತೆ ಅಷ್ಟೇ, ಆಮೇಲೆ ಅಭ್ಯಾಸ ಆಗುತ್ತೆ ಅಂತಾನ. ಈಗ ನನಗೂ ಜೈಲ್ಗೆ ಹೋಗಿ ಬಂದ್ಮೇಲೆ ಅದೇ ಅಭ್ಯಾಸ ಆಗ್ಬಿಟ್ಟೈತೆ. ಹೋದ್ರೂ ಯಾರಾದ್ರೂ ಬಿಡಿಸ್ಕೊಂಬರ್ತಾರೆ ಏನೋ ನಂಬಿಕೆ ಐತೆ. ನೀನ್ ಬಿಡಿಸ್ಕೊಂಬರಲ್ವಾ? ಅವಾಗಂತೂ ನಾನು ನೀನು ಜಗಳ ಆಡಿದ್ವಿ, ಅವಾಗ ಬಿಡಿಸ್ಕೊಂಬರ್ಲಿಲ್ಲ. ಈಗ ಸಿಗಾಕೊಂಡ್ರೆ ಬಿಡಿಸ್ಕೊಂಬರಲ್ವಾ ನೀನು? ನೀನ್ ಸಿಗಾಕೊಂಡ್ರೆ ನಾನ್ ಬಿಡಿಸ್ಕೊಂಬರ್ತೀನಿ, ನಾನ್ ಸಿಗಾಕೊಂಡ್ರೆ ನೀನ್ ಬಿಡಿಸ್ಕೊಂಬರಿವಂತೆ. ಹಾ, ಹೌದಾ? ಹಂಗಾದ್ರೆ ಸರಿ ಬಿಡು. ಹಾ, ಹ್ಞೂ, ಸರಿ ಸರಿ ಆಯ್ತು, ಹೋಗೋಣವಾ? ಹ್ಞೂ, ಹೋಗೋಣ ಹೋಗೋಣ, ಊಟ ಮಾಡು. ನಾನೇನೆ ಒಂದ್ ಮನೆ ಹುಡುಕಿದ್ದೀನಿ, ಆ ಮನೆಗೆ ಹೋಗೋಣ. ನಾನು ಹೇಳ್ದಂಗೆ ನೀನು ಹೋಗ್ಬೇಕು. ಯಾವ ದಾರಿಲಿ ಹೋಗು ಅಂತೀನ ಆ ದಾರಿಲೇ ಹೋದ್ರೆ ನಾವು ಯಾವಾಗಲೂ ಸಿಕ್ಕಾಕೊಳ್ಳೋದೇ ಇಲ್ಲ. ಹ್ಞೂ, ನನಗೆ ಚೆನ್ನಾಗಿ ಗೊತ್ತು ಆ ಮನೆ ಎಲ್ಲನ. ಹ್ಞೂ, ಆ ಮನೆನೆಲ್ಲ ನಾನೇ ನೋಡ್ಬಿಟ್ಟಿದ್ದೀನಿ. ಹೌದಾ? ಹಂಗಾದ್ರೆ ಇನ್ನೂ ನಮಗೆ ಸುಲಭ ಆಗುತ್ತೆ ಬಿಡು, ಸಿಗಾಕಂದಂಗೆ ಜಲ್ದಿನ ಬಂದ್ಬಿಡ್ಬೋದು. ಹ್ಞೂ, ಹೋಗೋಣ ತಗ. ನಾನು ತುಂಬಾ ದಿನ ಆಗಿತ್ತು ಹೆಂಗಪ್ಪ ಹೋಗೋದು ಅಂತ ಯೋಚನೆ ಮಾಡ್ತಿದ್ದೆ. ನೀನೇ ಇಷ್ಟೊಂದು ನನ್ನ ಪರವಾಗಿರ್ಬೇಕಾದ್ರೆ ನಾನೇ ಕೆದರ್ಕಂಬ್ಲಿ. ಇಬ್ರು ಹೋಗೋಣ ತಗೋ. ಹ್ಞೂ, ಸರಿ ಆಯ್ತು.
ಉಣ್ಣು ಉಣ್ಣು, ಬೇಗ ಹೋಗೋಣ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.